ನಟ ದರ್ಶನ್ ಅವರು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವುದು ನಿಮಗೆಲ್ಲ ಗೊತ್ತಿರುವ ವಿಚಾರವೇ ಹೌದು. ಪತಿಯನ್ನು ಹೊರತರಲು ಪತ್ನಿ ವಿಜಯಲಕ್ಷ್ಮಿ ಅವರು ಸಾಕಷ್ಟು ಪ್ರಯತ್ನಗಳನ್ನು ಪಡುತ್ತಿದ್ದಾರೆ. ಆದರೆ ದರ್ಶನ್ ಅವರು ಹೊರಬರುವುದು ತುಂಬಾ ಕಷ್ಟ ಅಂತಾನೆ ಹೇಳಬಹುದು. ಪತ್ನಿ ವಿಜಯಲಕ್ಷ್ಮಿ ಅವರು ಲಾಯರ್ ಹತ್ರ ಮಾತನಾಡುವುದು ಹಾಗೂ ದೊಡ್ಡ ದೊಡ್ಡ ರಾಜಕಾರಣಿಗಳ ಸಹಾಯ ಕೂಡ ಬೇಡುತ್ತಿದ್ದಾರೆ ಪತಿಯನ್ನು ಜೈಲಿನಿಂದ ಹೊರತರಲು. ಆದರೆ ಅದು ಕಷ್ಟ ಅಂತಾನೆ ಹೇಳಬಹುದು. ಆದರೆ ಇದೀಗ ಪತ್ನಿ ವಿಜಯಲಕ್ಷ್ಮಿ ಅವರು ದೇವರ ಮೊರೆ ಹೋಗಿದ್ದಾರೆ. ಪತಿ ಈ ಸಂಕಷ್ಟದಿಂದ ಹೊರಬಂದರೆ ಸಾಕು ಅಂತ ಪತ್ನಿ ವಿಜಯಲಕ್ಷ್ಮಿ ಅವರು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಪತಿ ದರ್ಶನ್ ಅವರ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಅವರು ಹೇಳಿದ್ದೇನು ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಪತಿ ದರ್ಶನ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ನಡುವೆ ಸಾಕಷ್ಟು ವಾದ ವಿವಾದಗಳು, ಜಗಳಗಳು ನಡೆದಿವೆ. ಅದನ್ನೆಲ್ಲ ಬದಿಗಿಟ್ಟು ಪತ್ನಿ ವಿಜಯಲಕ್ಷ್ಮಿ ತನ್ನ ಗಂಡನಿಗೋಸ್ಕರ ಹೋರಾಡುತ್ತಿದ್ದಾರೆ ಅಂತಾನೆ ಹೇಳಬಹುದು. ಇಷ್ಟೆಲ್ಲ ಬೆಳವಣಿಗೆಗಳು ನಡೆದರೂ ಕೂಡ ನನ್ನ ಪತಿ ಏನು ತಪ್ಪು ಮಾಡಿಲ್ಲ, ಅವರನ್ನು ಈ ಎಲ್ಲ ಪ್ರಕರಣದಿಂದ ಅವರೇನು ತಪ್ಪು ಮಾಡಿಲ್ಲ ಅಂತ ನಾನು ಸಾಬೀತುಪಡಿಸ್ತೀನಿ ಅಂತ ಹೋರಾಡುತ್ತಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಆದರೆ ಇದೀಗ ಇಂದು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋಗಿ ಚಂಡಿಕಾ ಹೋಮ ಮಾಡಿಸಿ, ಮಳೆ ಬರುತ್ತಿದ್ದರೂ ಕೂಡ ದೇವರ ಪ್ರದಕ್ಷಿಣೆ ಹಾಕಿ ತನ್ನ ಗಂಡನಿಗೆ ಬೇಗ ಈ ಪ್ರಕರಣದಿಂದ ಮುಕ್ತಿ ಸಿಗಲಿ, ಅವರು ಬಿಡುಗಡೆಯಾಗಿ ಬಂದರೆ ನಾನು ಉರುಳು ಸೇವೆ ಮಾಡುತ್ತೀನಿ ಅಂತ ಹರಕೆ ಹೊತ್ತು ಬಂದಿದ್ದಾರಂತೆ ಪತ್ನಿ ವಿಜಯಲಕ್ಷ್ಮಿ ಅವರು. ಎಷ್ಟು ಬೇಜಾರಾಗುತ್ತೆ ಅಲ್ವಾ ಪತ್ನಿ ವಿಜಯಲಕ್ಷ್ಮಿ ನೋಡಿದ್ರೆ. ತಾನೇನು ತಪ್ಪೇ ಮಾಡಿಲ್ಲ ವಿಜಯಲಕ್ಷ್ಮಿ ಅವರು. ಹೌದು, ಗಂಡ ತಪ್ಪು ಮಾಡಿರೋದು. ಆದರೆ ತಪ್ಪು ಯಾರೇ ಮಾಡಿದ್ರು ನೋವು ಅನುಭವಿಸ್ತಿರೋದು ಮಾತ್ರ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಅಂತಾನೆ ಹೇಳ್ಬೋದು. ಹೌದು, ಹೊರಗಡೆ ಕೂಡ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಕಾಮೆಂಟ್ಗಳು ಹಾಗೂ ಅನೇಕ ವಾದ ವಿವಾದಗಳನ್ನು ನೋಡುತ್ತಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಒಳಗಡೆ ಗಂಡನ ಪರಿಸ್ಥಿತಿ ಕೂಡ ನೋಡ್ತಿದ್ದಾರೆ. ಈ ಎರಡನ್ನು ನೋಡಿ ಅವರು ಯಾವ ಥರ ಅವರ ಮನಸ್ಥಿತಿ ಹೇಗಿರಬಾರ್ದು ಅಂತ ನಾವೇ ಒಂದ್ಸಲ ಯೋಚನೆ ಮಾಡಬೇಕು. ಅದೇನೇ ಇರಲಿ, ಆದಷ್ಟು ಬೇಗ ದರ್ಶನ್ ಅವರು ಈ ಪ್ರಕರಣದಿಂದ ಹೊರಬರಬೇಕು. ಪತ್ನಿ ಹಾಗೂ ಮಗನ ಜೊತೆ ಇನ್ನು ಮುಂದಾದರೂ ಖುಷಿ ಖುಷಿಯಿಂದ ಜೀವನ ನಡೆಸಬೇಕಂತ ಆ ಕೊಲ್ಲೂರು ಮೂಕಾಂಬಿಕಾ ತಾಯಿ ಹತ್ರ ನಾವು ಕೂಡ ಬೇಡ್ಕೊಳ್ಳೋಣ. ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.